ನಿಮ್ ಸಂಕೇಶ್ವರ್ ನೀವ ನೀವ ಅದು ಉಳಿಸಿ ಹೇಳ್ಬೇಕು.
ಸರ್, ಡಿಸಿಸಿ ಬ್ಯಾಂಕ್ ತಮ್ಮ ಕ್ಷೇತ್ರ ಒಳಗ ಸರ್, ಡಿಸಿಸಿ ಬ್ಯಾಂಕ್ ತಮ್ಮ ಕ್ಷೇತ್ರ ಒಳಗ ಅನ್ಅಪೋಸ್ ಆಗುವಂತ ಸುದ್ದಿ ಕೇಳಿ ಬರತ್ತೆ.
ಅಲ್ಲ, ಆಗ್ಬಹುದು, ಅದು ಆಗ್ಬಹುದು. ಇದ್ರಲ್ಲಿ ಆಗುತ್ತಾಗ ಆಗ್ಬಹುದು ಅಂತ ಅನ್ಕೋತ ಹೋಗ್ಬೇಕು. ಯಾಕಂದ್ರೆ ಹದಿಮೂರು ತಾರೀಕುವರೆಗೆ ಕಾಯ್ಬೇಕಾಗ್ತದ. ಹನ್ನೊಂದು ತಾರೀಕುವರೆಗೆ ಲಾಸ್ಟ್ ಇದು ಅಪ್ಲಿಕೇಶನ್ ತುಂಬೋದದ. ಹದಿಮೂರು ತಾರೀಕು ಲಾಸ್ಟ್ ವಿಡ್ರಾವಲ್ ಅದ. ಅಲ್ಲಿವರೆಗೆ ನೋಡ್ಬೇಕು, ಕಾಯ್ದು ಕಾದು ನೋಡ್ಬೇಕು.
ಸರ್, ತಮ್ಮ ಕಡೆ ತಮ್ಮ ಕಡೆ ಮೆಜಾರಿಟಿ ಆದ್ರ ಲಿಂಗಾಯತರ ನಾವು ಚೇರ್ಮನ್ ಮಾಡ್ತೇವೆ ಅಂತ ಸರ್, ನೀವೇನ ಆಕಾಂಕ್ಷೆ ಇದ್ರಿ ಸರ್ ಚೇರ್ಮನ್ಶಿಪ್?
ಹ್ಮ್ ಇಲ್ಲ, ನಾವೇನ್ ಆಕಾಂಕ್ಷೆ ಇಲ್ಲ. ನಮ್ಮದು ಕೂಡ ಬ್ಯಾಂಕ್ ಅದರ ದೊಡ್ಡದದ. ಯಾರ ಮಾಡ್ಯಾರ ಕೂಡ ನಾವು ಒಂದ್ ತಿಳ್ಕೊಂಡು ನಾವ್ ಎಲ್ಲರೂ ಡಿ ಸಿ ಬ್ಯಾಂಕ್ ಡೆವಲಪ್ಮೆಂಟ್ ಸಲುವಾಗಿ ಎಲ್ಲರೂ ಭಾಗವಹಿಸ್ತೇವೆ.
ಸರ್, ಮತ್ತೆ ತಮ್ಮ ಕೈಯಾಗ ಬಂದ ಕೂಡಲೇ ರೈತರಿಗೆ ಹಲವಾರು ಗೊಂದಲಗಳದಾವ ಸರ್. ಈ ಈ ಫ್ಯಾಕ್ಟರಿಗೆ ಕಬ್ಬು ಆ, ಕೊಡ್ತಾರಂತ ನಿಮ್ ನಂಬಿಕೆ ಐತೆ ಸರ್?
ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ, ನೂರಕ್ಕೆ ನೂರಷ್ಟು ನಂಬಿಕೆ ಅದ. ಯಾಕಂದ್ರೆ ಗ್ಯಾಂಗ್ದವ್ರು ಕೂಡ ಇದ್ ನೋಡ್ರಿ, ಯಾರು ಬರಲ್ಲ ಅಂತಿದ್ರು. ಗ್ಯಾಂಗ್ದವ್ರು ಕೂಡ ಒಂದ್ ಹತ್ತು ಹತ್ತು ಸಾವಿರ ಅಲ್ಲ, ಹದಿನೈದು ಸಾವಿರ ಕಟಾವು ಮಾಡುವಂತ ಈಗಾಗಲೇ ಗ್ಯಾಂಗ್ಗಳು ನಮ್ಮಲ್ಲಿ ಬಾಂಡ್ ಆಗಿದಾವು. ಸಕ್ಕರೆ ಇದು ಕಬ್ಬು ಕೊಡೋರು ಕೂಡ ಈಗಾಗಲೇ ಉತ್ಸುಕತೆ, ನಾವು ಕೊಡ್ತೇವೆ, ನೀವು ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಪ್ರಾರಂಭ ಆದ ತಕ್ಷಣ ನೀವು ಅದನ್ನ ಪ್ರತ್ಯಕ್ಷ ನೋಡಬಹುದು.
ಈ
ಕಾರ್ಖಾನೆ ಮೇಲೆ ಆ, ರೈತರದ ಬಹಳ ಭರವಸೆ, ಇದ್ರ ಮ್ಯಾಲ ಬಹಳ ಪ್ರೀತಿ, ನಂಬಿಕೆ ಬಹಳ ಹೆಚ್ಚ.
ಸರ್, ಈಗ ನೀವು.
ಆ, ಹಣ ಕೊಡ್ತಾರ ಅನ್ನೋದು ಗ್ಯಾರಂಟಿ ಇಲ್ಲ ಅಂದ್ರೂ ಕೂಡ ನಾಲ್ಕು ಎಪ್ಪತ್ತೈದು ಲಕ್ಷ ಟನ್ ಕಬ್ಬ ಕಳ್ಸ್ಯಾರ ಸರ್.
ಕಬ್ಬ ಈ ಸಲ ಹತ್ತು ಲಕ್ಷ ಹತ್ತು ಲಕ್ಷ ಟನ್ ಕೊಡ್ತಾರೆ ಈ ಸಲ.
ಎಸ್, ಈಗ ರೈತರು ಏನ್ ಹೇಳ್ತೀರಿ ಸರ್?
ನಾಲ್ಕು ಎಪ್ಪತ್ತೈದು ಅವಾಗ ಕೊಟ್ರಿ, ಈಗ ಮತ್ತಿಟ್ಟು ವಿಶ್ವಾಸ ಬಂದದವ್ರಿಗೆ ಹತ್ತು ಲಕ್ಷ ಟನ್ ಕೊಡ್ತಾರ. ಬಿಲ್ ಕೂಡ ವ್ಯವಸ್ಥಿತ ಕೊಡ್ತೇವೆ. ರೈತರ ವಿಶ್ವಾಸ ದ್ರೋಹ ಮಾಡೋದು ನಮ್ ಕೆಲಸ ಮಾಡೋದಿಲ್ಲ. ನಾವೆಲ್ಲರೂ ಕೂಡಿ ಕಟಿಬದ್ಧಾಗಿ ರೈತರಿಗೆ ಒಳ್ಳೆಯದನ್ನು ಮಾಡ್ತೇವೆ.
ಸರ್.